ಜಗದ್ಗುರು ಸಿದ್ಧಾರೂಢರನ್ನ ಪದ್ಮದಲ್ಲಿ ಧ್ಯಾನಿಸಿ, ತತ್ಸ್ವರೂಪರು ಲೋಕ ಕಲ್ಯಾಣ ಚಿಂತಕರಾದ ಪರಮ ಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಅಪ್ಪಾಜಿಯವರ ಅಡಿದಾವರಿಗೆ ಪಡಮಟ್ಟು ಈ ಒಂದು ಕ್ಷೇತ್ರ ಅಧಿದೇವತೆಯಾದ ಶರಣಬಸವೇಶ್ವರನ ಶ್ರೀಪಾದಗಳಲ್ಲಿ ಅನಂತ ಕೋಟಿ ನಮನಗಳನ್ನು ಸಲ್ಲಿಸಿ, ಇವತ್ತೇನಪ್ಪಾ ಅಂದ್ರ ನಿಮ್ಗಿಂತ ಹೆಚ್ಚು ನನಗ ಆನಂದ ಆಗ್ಯದ. ಯಾಕಪ್ಪ ಅಂದ್ರೆ ಅದೇನ ಹಂಡೆ ಹಾಲು ಕುಡ್ದಷ್ಟು ಅಂದಂಗ ಹಾಂಗ ಇವತ್ತು ತಾವೆಲ್ಲ ತಾಯಂದಿರು ಎಲ್ಲ ಅಣ್ಣಂದಿರು ಕೂಡಿ ಕಿಶಿಂದ ಬಹು ಸುಂದರವಾಗಿ ಜಗದ್ಗುರು ಸಿದ್ಧಾರೂಢ ಒಂದು ಸೇವಾ ಮಾಡ್ಲಕತ್ತೀರಲ್ಲ, ಅದೇ ಒಂದು ದೊಡ್ಡದು. ಸಿದ್ಧಾರೂಢ ಏನಪ್ಪಾ ಅಂದ್ರ ಭಯಂಕರ, ಅವ್ರದ್ದು ಹೇಳಕ್ ಸಾಧ್ಯನೇ ಇಲ್ಲ. ಹರೇ ಹರೇ ಸದ್ಗುರುನಾಥ ನಿನ್ನ ಮಹಿಮೆಯನ್ನು ಅರಿಯಲು ಸಾಧ್ಯ ಅಜಹರಿಗಳಿಗಿನ್ನು, ವರವೇದ ಆಗಮಗಳಿಗೆ ನಿಲುಕದಂತವನು ನಿನ್ನ ನರನಾಯಾದವನ್ನ ವರ್ಣಿಪನೇನ ಅಂತ ಸದ್ಗುರುನಾಥನ ವರ್ಣನೆ ಮಾಡ್ಬೇಕಾದ್ರ ದೇವಾನು ದೇವತೆಗಳಾಗಿಲ್ಲ ಆಗಿಲ್ಲ. ಸರಸ್ವತಿ ಸಪ್ತ ಸಮುದ್ರ ನಮ್ಮ ಮಸಿ ಮಾಡಿ ಎಲ್ಲಾ ಗಿಡಗಳ ಪೆನ್ ಮಾಡಿ ಇಲ್ಲಿ ಬರೀಲಾಕ ಕೂತ್ರೆ ಸದ್ಗುರುನ ವರ್ಣನೆ ಆಗಿ ಸಾಕಾಗಿಲ್ಲ ಅಂತ. ಅಂತ ಜಗದ್ಗುರು ಸಿದ್ಧಾರೂಢ ಸಾಕ್ಷಾತ್ ಶಿವನ ಅವತಾರ. ಜಗದ್ಗುರು ಸಿದ್ಧಾರೂಢ ಏನಪ್ಪಾ ಅಂದ್ರೆ ಹುಟ್ಟಿದ್ದು ಸಿದ್ಧಾರೂಢ ಬೀದರಪುರ ಏನಂತಾರಂದ್ರ ಚಳಕಾಪುರ ಅಂದ್ರ ರಾಮೇಶ್ವರ ಇದ್ದಂಗ, ಹುಬ್ಬಳ್ಳಿ ಅಂದ್ರ ಕಾಶಿ ಇದ್ದಂಗ. ನಮ್ಮೆಲ್ಲಾ ಸಿದ್ಧಾರೂಢ ಭಕ್ತರಿಗೆ ನಮ್ಮೆಲ್ಲರಿಗೂ ಏನಪ್ಪಾ ಅಂದ್ರೆ ಯಾರ್ಯಾರಿಗೆ ಅವ್ರವ್ರ ನಂಬ್ಯಾರ ಅವರವರ ಭಾವಕ್ಕೆ ಅವರವರ ಭಕ್ತಿಗೆ ಅವರವರ ತೆರನಾಗಿ ಇರುತ್ತೇನು ಶಿವಯೋಗಿ ಅಂತಂದ್ರ ಜಗದ್ಗುರು ಸಿದ್ಧಾರೂಢ ಏನಪ್ಪಾ ಅಂದ್ರೆ ಚಳಕಾಪುರನ ಶೋಧನೆ ಮಾಡಿ ತೆಗೆದವ್ರು ಯಾರಂದ್ರ ಬೀದರ ಶಿವಕುಮಾರ ಸ್ವಾಮೀಜಿಯವರು. ಅಪ್ಪವ್ರಿಗೆಲ್ಲ ಗೊತ್ತದ ಅವ್ರ ಬಗ್ಗೆ. ಅದಕ್ಕಾಗಿ ಏನಪ್ಪಾ ಅಂತ ಸದ್ಗುರುಗಳು, ಸದ್ಗುರು ಇರಬೇಕು ಎಂತಾವ ನಮ್ಮ ಸಿದ್ಧಾರೂಢರ ಅಂತಾವ, ಇದ್ದಕ್ಕಿದ್ದಂಗೆ ಹೇಳವ, ನಮ್ಮ ಹೃದಯದ ಗ್ರಂಥಿ ಬಿಡಿಸಾವ. ಅನಂತ ಸದ್ಗುರುಗಳದಾರ ಜಗತ್ನ್ಯಾಗ, ಬಹಳ ಮಂದಿ ಅದಾರ, ಇಲ್ಲ ಅನ್ನಲ್ಲ. ಆದ್ರೂ ಕೂಡ ನಿನ್ನ ಹೃದಯದ ಚಿದ್ಗ್ರಂಥಿ ಬಿಡಿಸ್ಬೇಕಲ್ಲ, ಎಂತಾವ ಬಿಡಿಸ್ತಾನಪ್ಪ ಅಂದ್ರೆ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರುನಾಥ ಇದು ಮಾತ್ರ ಏನಪ್ಪಾ ಅಂದ್ರ ನಮ್ಮ ಹೃದಯದ ಗ್ರಂಥಿ ಬಿಡಿಸ್ತಾನ. ಅಂತ ಸದ್ಗುರುಗಳು ಏನಪ್ಪಾ ಅಂದ್ರ ಗುರು ಸಿಗೋದೇ ದುರ್ಲಭ, ಸಿಕ್ಕರೆ ನಮಗೆ ಬಹುಲಾಭ ಅಂತ. ಯಾವಾಗ ಏನಪ್ಪಾ ಅಂದ್ರ ಈಗ ಏನಪ್ಪಾ ಅಂದ್ರೆ ಒಂದು ತಿಂಗಳ 11 ತಿಂಗಳ ನೀನು ಏನ ಮಾಡ್ಲಕತ್ತೀನಿ ಅಂದ್ರ ಏನೇನೋ ಮಾಡ್ಲಕತ್ತೀನಿ. ಆದ್ರೆ ಇದೊಂದು ತಿಂಗಳ ಎದಕ್ಕೆ ಶ್ರಾವಣ ಮಾಸ ಯಾಕೆ ಮಾಡ್ಯಾರ ಅಂದ್ರ ಒಂದು ತಿಂಗಳ ಪರ್ಯಂತರ ಏನಾದ್ರೂ ಒಂದು ನಿಯಮ ಮಾಡ್ಕೋ. ಏನ್ ಒಂದ್ ಇವತ್ತು ಗುಡಿ ಶರಣನ ಗುಡಿಗೆ ಹೋಗಿ ಬರ್ತೀನಿ ಅಂತಾರೆ ಹಿಡ್ಕೋ, ಒಂದ್ ಮಾಲ ಜಪ ಮಾಡ್ತೀನಿ ಅಂತಾರೆ ಹಿಡ್ಕೋ, ಒಂದಷ್ಟು ಭಜನೆ ಮಾಡ್ತೀನಿ ಅಂತ ಮಾಡು. ಏನಪ್ಪಾ ಅಂದ್ರೆ ಮನುಷ್ಯನ ಒಂದು ನಿಯಮ ಬೇಕಲ್ಲ. ನಿಮ್ಮ ಮನುಷ್ಯ ಯಾರಿಗೆ ಅಂದ್ರ ನಿಯಮ ಯಾರಿಗಿಲ್ಲ ಅಂದ್ರೆ ದನಗಳಿಗೆ ನಿಯಮ ಇರಲ್ಲ. ಆ ದನದಕ್ಕಿಂತ ನಾವಿಲ್ಲ. ಇದು 84 ಲಕ್ಷ ರಾಶಿ ತಿರುಗಿದ ಮ್ಯಾಗ ಇಂಥ ಅಮೂಲ್ಯವಾದ ಮಾನವ ಜನ್ಮ ಸಿಕ್ಕದಂದ್ರ ನಾವೆಲ್ಲರೂ ಏನ್ ಮಾಡಿ ಬಂದೀವಿ ಅಂತ ತಾಯಿ ಹೊಟ್ಟೆ ಒಳಗಿರುವಾಗ ಎಲ್ಲರೂ ಪ್ರಮಾಣ ಮಾಡಿ ಬಂದೀವಿ ಅಂತ. ಕೂಸಿಗೆ 8 ತಿಂಗಳಾದ್ಮ್ಯಾಗ ಅರು ಬರ್ತದ. ಅರು ಬಂದ್ಮ್ಯಾಗ ಅಲ್ಲಿ ಏನು ಸೋಫಾ ಸೆಟ್ ಏನಿರ್ತದ, ಅದು ಕೆಟ್ಟ ನರಕ ಯಾತನೆ. ಯಾಕ ಅಂತದ್ರಾಗ ಪರಮಾತ್ಮ ಕುಳಿತು ಕೂಸು ಏನ್ ಮಾಡ್ತದ? ಪ್ರಾರ್ಥನೆ ಮಾಡ್ತದ. ಪರಮಾತ್ಮ ಇದೊಂದು ಸರಿ ನನ್ ಹೊರಗೆ ಹಾಕಿ ನೋಡು, ಇದೊಂದು ಸರಿ ಹೊರಗೆ ಹಾಕಿ ನೋಡು, ಹೊರಗೆ ಬಂದಿ ಅಂದ್ರೆ ನಿನ್ನ ಧ್ಯಾನ ನಿನ್ನ ಚಿಂತನೆ ಬಿಟ್ಟು ನಾ ಮತ್ತೊಂದು ಏನು ಮಾಡುದಿಲ್ಲ ಅಂತದ. ಹೊರಗೆ ಏನಪ್ಪಾ ಅಂದ್ರೆ ಹೊರಗಿನ ಗಾಳಿ ಬಡ್ಕೊಳ್ಳ ಅದೇನ್ ಮಾಡ್ತದಪ್ಪ ಅಂದ್ರ ಕೂಸು ಮಾಡ್ತಾ ಬಿಡ್ತದ. ಕೂಸು ಮಾಡ್ತಾನ. ಅವಾಗ ಏನಪ್ಪಾ ಅಂದ್ರೆ ಇದು ಯಾಕೆ ಸತ್ಸಂಗ, ಸದ್ಗುರುಗಳು, ಇಂಥ ಒಂದು ಕಾರ್ಯಕ್ರಮಗಳು, ಜಾತ್ರೆ ಕೇತ್ರೆ ಯಾಕಂದ್ರ ಇದು ಜೀವ ಏನಪ್ಪಾ ಅಂದ್ರ ಸಂಸಾರದೊಳಗ ಬರ್ತಿರ್ತಾರ ಅಂತ ಹೇಳಿ ಅವರು ಮಾಡಿಕೊಡ್ಲಕ್ಕ ಇಂಥ ಒಂದೇನಪ್ಪ ಶ್ರಾವಣ ಮತ್ತು ಶಿವರಾತ್ರಿ, ನವರಾತ್ರಿ ಅನಂತ ಏನಪ್ಪಾ ಅಂದ್ರೆ ನಾವು ಒಂದು ಹಾಕೊಂಡು ಸಂಪ್ರದಾಯ ಹಾಕೊಂಡು ಬಂದಿವಲ್ಲ, ಅವನ್ನ ಮಾಡುವುದರಿಂದ ಏನಂತಂದ್ರ ನಮ್ಮಲ್ಲಿರುವ ಅಂತಃಕರಣ ದೋಷಗಳು ನಿವೃತ್ತಿ ಆಗ್ತಾವ. ಅಂತಃಕರಣಗಳ ದೋಷ ನಿವೃತ್ತಿ ಆಗ್ಬೇಕಾದ್ರೆ ಏನ್ ಮಾಡಬೇಕ ಅಂದ್ರ ಆ ಸದ್ಗುರು ಏನಪ್ಪ ಅಂದ್ರ ಜಗದ್ಗುರು ಸಿದ್ಧಾರೂಢ ಏನ್ ಮಾಡ್ಯಾರಪ್ಪ ಅಂದ್ರ ನಮ್ಮೆಲ್ಲಾ ಸದ್ಭಕ್ತರಿಗೆ ಸಾಕ್ಷಾತ್ ಸರ್ವನ್ನೇ ಬಂದಿಯೇ ಗುರು ರೂಪದಿಂದ ಅಂತ. ನಮ್ಮೆಲ್ಲರಿಗೂ ಏನಪ್ಪಾ ಅಂದ್ರೆ ಸಿದ್ಧಾರೂಢ ಆರಾಧ್ಯ ದೈವ ಅದಾರಲ್ಲ, ಅವ್ರು ಏನಪ್ಪಾ ಅಂದ್ರ ಅವ್ರ ಇದ್ದ ಕಾಲಕ್ಕೆ ಸಿದ್ಧಾರೂಢ ಚರಿತ್ರೆಗೆ ಏನ್ ಮಾಡ್ಯಾರ ಅಂದ್ರ ಅವರ ಅಮೃತ ಹಸ್ತದಿಂದ ಆ ಚರಿತ್ರೆಗೆ ವರದಾನ ಕೊಟ್ಟಾರ. ಆ ಯಾರ್ಯಾರು ಶ್ರದ್ಧಾ ಭಕ್ತಿಯಿಂದ ಯಾರ್ಯಾರು ಸಿದ್ಧಾರೂಢಪ್ಪನ ನೆನೆಸ್ತಾರ, ಯಾರ್ಯಾರು ಸಿದ್ಧಾರೂಢಪ್ಪನ ಚರಿತ್ರೆ ಓದಾರ ಅನಂತ ಪವಾಡಗಳದಾವ. ಇಲ್ಲೇ ನಿಮ್ಮಲ್ಲಿ ಎಷ್ಟೋ ಪವಾಡಗಳಿವೆ. ಅದಕ್ಕೇನಪ್ಪಾ ಅಂದ್ರೆ ಗುರುನಾನಕ್ ಇದ್ರೊಳಗ ನೀವು ನೋಡ್ಬೇಕು, ಗುರುದ್ವಾರದ ಹೋದ್ರ ಗ್ರಂಥಕ್ಕೆ ಗಾಳಿ ಹಾಕ್ತಾರ, ಗ್ರಂಥಕ್ಕೆ ನೈವೇದ್ಯ ಹಾಕ್ತಾರ, ಏನ್ ಮಾಡೋದಿಲ್ಲ ಗ್ರಂಥಕ್ಕೆ ಮಾಡ್ತಾರ. ನಮಗೆ ಯಾವ ರೂಪದಿಂದ ಸಿದ್ಧಾರೂಢ ಯಾವ ರೂಪದಾಗ ಅದಾನಂದ್ರ ಗ್ರಂಥ ರೂಪದಲ್ಲಿ ನಮ್ಮನ್ನು ಉದ್ಧಾರ ಮಾಡ್ಲಕ್ಕ ನಮ್ಮೆಲ್ಲ ಜೀವಿಗಳಿಗೆ ಏನಪ್ಪಾ ಅಂತ ಜಗದ್ಗುರು ಸಿದ್ಧಾರೂಢ ಚರಿತ್ರೆ ಏನಂದ್ರ ಈಗ ಅವಾಗಿದ್ದ ಈಗಿಲ್ಲ ಅಂತೆಲ್ಲ. ಈಗ ಬೀದರ್ ಅಪ್ಪಾಜಿಯವರು ಬ್ರಹ್ಮಾಂಡ ಬೆಳಗಿದ ಯೋಗಿ ಅಂತೇಳಿ ಎರಡು ಪುಸ್ತಕ ಬರ್ದಾರ. 100 ಕಥೆಗಳು, 200 ಕಥೆಗಳದಾವ. ಈಗಾಗಿದ್ದು, ಈಗ ಪ್ರೆಸೆಂಟ್ ಆಗಿದ್ದು. ನಿಮ್ಮ ಊರಾಗ ಇಲ್ಲೇ ಯಳಸಂಗಿ ಪೊಲೀಸರು ಅದಾರಲ್ಲ, ಅವ್ರ ಬಲ್ಲಿ ಎಷ್ಟೋ ದೃಷ್ಟಾಂತಗಳಾಗ್ಯಾರ. ಪೊಲೀಸರಿಗೆ ಭಕ್ತಿ ಇರೋದು ಬಹಳ ಕಮ್ಮ. ಆದ್ರೆ ನಮ್ ಯಳಸಂಗಿ ಅಂತ ಪೊಲೀಸರಿಗೆ ಎಲ್ಲೇ ಸಿಗೋದಿಲ್ಲ. ಆದ್ರೆ ಅವರು ನಮ್ಮ ವರ್ಣನೆ ಇಲ್ಲ. ಆದ್ರೆ ಪೊಲೀಸರ ಬಳಿ ಇರೋದು ಭಕ್ತಿನೇ ಕಮ್ಮ. ಆದ್ರೂ ಕೂಡ ಅವರೊಂದು ಇಂಥ ಒಂದು ಶ್ರದ್ಧಾ ಭಕ್ತಿ ಅಪ್ಪನ ಮ್ಯಾಗ, ಸಿದ್ಧಾರೂಢ ಮ್ಯಾಗ, ಯಾರ ಮಹಾತ್ಮರ ಕಂಡ್ಲಿ, ಯಾರೇ ಇರ್ಲಿ, ಶರಣರ ಸಂತರ ಮ್ಯಾಗ ಏನಪ್ಪಾ ಅಂದ್ರೆ ಇಷ್ಟೊಂದು ಪ್ರೀತಿ ಅವ್ರದ್ದು. ಅದಕ್ಕಾಗಿ ಅನಂತ ಅವರಿಗೂ ಕೂಡ ದೃಷ್ಟಾಂತ ಆಗಿಲ್ಲ. ಎಲ್ಲೇವ್ರ ಮನೆಗೆ ಅವು ದುವಾಸೆ ದವಾಸೆ ನಹೀ ಹೋತೆ, वो दुआ से होते ಅಂತ. ಯಾರ ಔಷಧದಿಂದ ಆಗಲ್ಲ, ಯಾರ ಗುರುಗಳ ಆಶೀರ್ವಾದದಿಂದ. ನೀನೊಲಿದರೆ ಕೊರಡು ಪುನರುದಯ, ನೀನೊಲಿದರೆ ಬರಡು ಹೈನಾಗೋದಯ್ಯ, ನೀನೊಲಿದರೆ ವಿಷವೂ ಕೂಡ ಅಮೃತ ಆಗುತ್ತಂತ. ಹ್ಯಾಂಗ ಮೀರಾಬಾಯಿಗೆ ವಿಷ ಕೊಟ್ರ, ಆಕೆ ಮೈಲ ವಿಷ ಕೊಟ್ರ ಸಾಯ್ಲತ್ತಂದ್ರ ಅದಕ್ಕೆ ಏನಾಯ್ತು? ಅಮೃತ ಸದೃಶ ಆಯ್ತು ಮೀರಾಬಾಯಿ. ಒಣಗಿದ ಗಿಡ ಚಿಗುರ್ತಲಕ್ಕ, ಚಿಗುಲಕ್ಕಂದ್ರ ಆ ಸದ್ಗುರು ಕೃಪಾ ಬರಡ ಏನಪ್ಪಾ ಅಂದ್ರೆ ಬರಡ ಆಕಳಿತ್ತಂದ್ರ ಆ ಲಕ್ಷಣ ಸಿದ್ಧಲಿಂಗ ಮಹಾರಾಜರು ತಾಯಿ ಹೋಗ್ಯಾರ. ಅವ್ರ ಕೈ ಇಟ್ಟು ಚಪ್ಪರಿಸಿದ್ರ ಆಕಳ ಅವಾಗ ಹಿಂದಿದ್ದೋಗಿ ಸಾಯ್ತ, ಅವ್ರು ಇರುತ್ತಾನೂ ಕಡಿತಾನೂ ಹಿಂದೆ ಅದ. ಅಂತ ಸದ್ಗುರು ಕೃಪಾ ಆಗ್ಲತ್ತಿದ್ರೆ ಏನಾಗ್ಲತ್ತಿಲ್ರಿ? ಇಲ್ಲಿ ಅನಂತ ಕಲಬುರಗಿ ಶರಣರು, ಅನಂತ ಪವಾಡ ಪುರುಷರು ಅವ್ರ ಅನಂತ. ನಾವ್ ಯಾರು ಎಲ್ಲೇರು ಹೋಗು, ಯಾವ ದೇವ್ರಿಗಾರು ಹೋಗು, ಎಲ್ಲೇರು ಹೋಗು, ನಿನ್ನ ಜೀವನ ಉದ್ಧಾರ ಮಾಡ್ಕೊ. ಯಾವಾಗ್ಲೂ ಏನಪ್ಪಾ ಅಂದ್ರೆ ಮಕ್ಕಳಿಗೆ ಒಂದು ಒಳ್ಳೆ ಸಂಸ್ಕಾರ ಕೊಡು. ಮನ್ಯಾಗ ತಾಯಿ ತಂದೆ ನೋಡ್ರಿ ಮೊದಲ, ಅವರೇ ಆ ದೇವ್ರು ಬಿಟ್ಟು ಮತ್ತೆ ಯಾವ ದೇವರೇ ಇಲ್ಲ. ಅವ್ರೊಳಗೆ ಆ ತಾಯಿ ತಂದೆಯೊಳಗೆ ಸಿದ್ಧಾರ್ಥ ನೋಡ್ರಿ, ಆ ತಾಯಿ ತಂದೆಯೊಳಗೆ ಸಾಧು ಸಂತರು ನೋಡ್ರಿ, ಅವ್ರು ತೃಪ್ತಿ ಆದ್ರಂದ್ರೆ ಜಗತ್ತೆಲ್ಲ ತೃಪ್ತಿ ಆದಂದ. ಸಿದ್ಧಾರೂಢಪ್ಪನ ಪವಾಡಗಳು ಅನಂತ, ಒಂದ ಎರಡ ಎಷ್ಟಂತ ಅವ್ನ ಪವಾಡ ಅದಾವ. ನಾವು ಬಿ ಗುಡಿ ಒಳಗೆ ನಮ್ಮ ಅಪ್ಪಾಜಿಯವರು ನಾವೆಲ್ಲ ಪ್ರವಚನ ಕೂತಿದ್ದೆವು. ಒಬ್ಬ ಏನಪ್ಪ ದೊಡ್ಡ ಆಫೀಸರ್ ಇದ್ದ ಚಲವಾದಿ ಅಂತೇಳಿ. ಅವ ಕುಡುಕಂದ್ರೆ 24 ಗಂಟೆ ಶರೀರ ಇಲ್ಲಾರ್ದೆ ಇರ್ತಿದ್ದೇ ಇಲ್ಲ. ಇಲ್ಲಾರ್ದ ಏನ್ ಮಾಡ್ದನಪ್ಪ ಅಂದ್ರೆ ಒಂದಿನ ಅವ ಸುಮ್ಮ ಅಕಸ್ಮಾತ್ ಅಪ್ಪೋರ್ ಪ್ರವಚನ ನಡೆದಿತ್ತು. ಪ್ರವಚನ ನಡೆದಾಗ ಏನಾಯ್ತಪ್ಪ ಅಂದ್ರೆ ಅವನು ಬಂದ. ಬಂದ ಕಿಶಿಂದ ದಿನನಿತ್ಯ ದರ್ಶನಕ್ಕೆ ಬರ್ರಿ, ದರ್ಶನಕ್ಕೆ ಬಂದ್ರಿ. ಈ ಗುರುಗಳ ದರ್ಶನ ಮಾಡಿದ್ರಿಂದ ನನಗ ಕುಡಿದು ಕಮ್ಮಿ ಮಾಡ್ಬೇಕು ಅಂದ್ರೆ ಈ ಗುರುಗಳ ಬಳಿ ನಾ ಶಕ್ತಿ ಅದ ತಿಳ್ಕೊತೀನಿ. ಇಲ್ಲಿ ಒಬ್ಬೊಬ್ರು ಇಂಥ ಭಕ್ತರು ಇರ್ತಾರೆ, ಮಾಡ್ತಾರ ತಾವು ಹಾಕ್ತಾರ ಅವ್ರ ಮ್ಯಾಗ. ಅದಕ್ಕಾಗಿ ಏನಪ್ಪಾ ಅಂದ್ರೆ ಅವ ಅಂತ ಒಂದು ಜಿದ್ ಹಿಡಿದ. ಜಿದ್ ಹಿಡಿದು ಮರುದಿನ ಅವ್ನಿಗೆ ಏನ್ ಅನ್ಸ್ತತ, ಕುಡಿಬಾರ್ದು ನಾ ಎಂತ ಗುರುಗಳ ಮಾತು ವಾಣಿ ಕೇಳಿ ಸಿದ್ಧಾರೂಢ ಅವ್ರ ಮನೆತನ ಅರ್ಜುನಿಂದ ಬಂದದ್ದು ಸಿದ್ಧಾರೂಢ ಸಂಪ್ರದಾಯ ಅವ್ರದ್ದು. ಆ ಅರ್ಜುನಿಂದ ಏನೋ ಕೃಪಾ ಆಶೀರ್ವಾದ ಆಗಿತ್ತು. ಅವರೆಲ್ಲ ನಾಲ್ಕು ಮಂದಿ ಹೆಣ್ಮಕ್ಳು ಇಲ್ಲೇ ಚಲವಾದಿ ಬೇಗಾರವರು ಅದಾರ ನೋಡ್ರಿ, ಗೊತ್ತಿರ್ಬೋದು. ಬೀದರ್ ಇಲ್ಲೇ ಗುಲ್ಬರ್ಗ ಅದಾರ. ಅವರೆಲ್ಲ ದೊಡ್ಡ ದೊಡ್ಡ ಆಫೀಸರ್ ಅದಾರ, ಒಬ್ಬೊಬ್ರು IAS, PSI ಎಲ್ಲರೂ ಅವ್ರ ಮನೆ ಒಳಗ ಬಳಗದೊಳಗ. ಅವ್ರ ಏನಪ್ಪಾ ಅಂದ್ರೆ ಅವ್ನಿಗೆ ಏನಾಯ್ತಪ್ಪ ಅಂದ್ರೆ ಸದ್ಗುರು ವಾಣಿಯನ್ನು ಕೇಳೋದ್ರಿಂದ ನಾನು ಕುಡಿಯೋದು ಕಮ್ಮಿ ಆಯ್ತಂದ್ರೆ ಸದ್ಗುರು ಬಂದು ದೀಕ್ಷಾ ತಗೋತೀನಿ, ದೀಕ್ಷಾ ತಗೊಂಡ್ಮ್ಯಾಗ ನನಗೆ ಇದು ಆಗ್ತದ ಅಂತೇಳಿ ಅವತ್ತು ಕುಡಿದ್ ಬಿಟ್ಟ ಅವ ಸಾಯಿತಾನ ಸಿದ್ಧಾರೂಢ ಅನ್ಕೋತೆ ಸತ್ತ, ಆ ಬಾಟ್ಲಿನ ಮುಟ್ಲಿಲ್ಲ. ಹಂಗ ನಾವು ಆ ಹೊರಗಿನ ಮಂದಿಗಿಂತ ನಾವು ಏನೋ ಪರಿವರ್ತನೆ ಆಗ್ಬೇಕಲ್ಲ. ನಾವು ದಿನನಿತ್ಯ ಬಂದು ಭಜನೆ ಮಾಡ್ಲಕ್ ಬಂದೀವಿ, ಮನೆಯವ್ರಿಗೆ ನಮಗ ಏನಾರ ಏನ್ ದನಿಯೊಳಗೆ ಬೈದೆವು, ಏನ್ ನಮ್ಮ ಮಕ್ಕಳಿಗೆ ಹ್ಯಾಂಗ ಸಂಸ್ಕಾರ ಕೊಡ್ತೀವಿ ಹಂಗ ನಮ್ಮ ಮಕ್ಕಳಾಗ್ತಾವ. ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ತಾಯಂದ್ರ ಬಂದಿರಿ, ಮಕ್ಕಳಿಗೆ ಒಂದು ಒಳ್ಳೆಯ ಸಂಸ್ಕಾರ ಕೊಡ್ರಿ, ಅವ್ರಿಗೊಂದು ಒಂದು ಭಕ್ತಿ ಕಲಿಸ್ರಿ, ಮತ್ತ ತಾಯಿ ತಂದೆ ನಮಸ್ಕಾರ ಮಾಡೋದು ಕಲಿಸ್ರಿ. ಅಂತ ಒಂದ್ ಏನಪ್ಪಾ ಅಂದ್ರೆ ಇಂಥ ನೀವೆಲ್ಲರೂ ಕೂಡಿ ಅಧ್ಯಾತ್ಮದೊಳಗೆ ಪ್ರವೃತ್ತಿ ಆಗಿರಲ್ಲ, ಈ ಒಂದು ಸತ್ಸಂಗ ಮಾಡ್ಲಕತ್ತಿರಲ್ಲ, ಭಜನೆ ಮಾಡ್ಲಕತ್ತಿರಲ್ಲ. ಹಿಂದಕ್ಕೊಂದೇನಪ್ಪಾ ಕೃಷ್ಣ ಪರಮಾತ್ಮ ಕಾಲಕ್ಕೆ ಒಬ್ರು ಸೂರದಾಸ ಅಂತ ಆಗಿ ಹೋಗಿದ್ರು. ಅವರು ಕೂಡ ಏನಪ್ಪಾ ಅಂದ್ರೆ ದಿನನಿತ್ಯ ಯಾವಾಗಲೂ ಆ ಮಹಾತ್ಮರದ ಏನಪ್ಪಾ ಅಂದ್ರೆ ಕೃಷ್ಣ ಪರಮಾತ್ಮಂದು ಅನಂತ ಅವ್ರ ಕಣ್ಣಿಲ್ಲ ಅಂದ್ರೆ ಸೂರ್ಯಗೆ ಮೂರ್ ಕಾಲಿನ ಜ್ಞಾನ ಆಗ್ತಿತ್ತು. ಅಂತ ಒಂದು ಕೃಷ್ಣ ಪರಮಾತ್ಮ ಭಕ್ತಿ, ಅಂತ ಒಂದು ದಿನನಿತ್ಯ ಭಜನೆ ಮಾಡಿ ತಮ್ಮಂಗೆ ಎಲ್ಲ ರಾತ್ರಿ ಎಲ್ಲ ಭಜನೆ ಮಾಡಿದ್ರ ಮಾಡಿ ಕಿಶನ್ ಮನಿಗ್ ಹೊಂಟಿರ್ತಾನ. ಮನಿಗ್ ಹೊಂಟಾಗ ಅವನಿಗೆ ಕಾಣುದಿಲ್ಲ, ಹೋಗಿ ಹಾಳಬಾಯಿ ಒಳಗೆ ಬೀಳ್ತಾನ. ಹಾಳಬಾಯಿ ಬಿದ್ದಾಗ ಆವಾಗ ಕೃಷ್ಣ ಪರಮಾತ್ಮ ನೆನೆಸ್ತಾನ. ಕೃಷ್ಣ ಪರಮಾತ್ಮ ನೆನೆಸ್ತಾನ ಇದ್ರ ಅಂದ್ರ ಬರ್ತಾನ. ಬಂದು ಬಂದು ಕೈ ಕೊಡ್ತಿ ಕೊಟ್ಟಾಗ ಅವು ಕೈನೇ ಬ್ಯಾರೆ, ಇವು ಏನು ಕೈ ಇವು ಬ್ಯಾರೆನೇ ಅದಾವಲ್ಲ, ಇಷ್ಟು ಒಳಗಿದೆ ನಾನು, ಇಷ್ಟು ತೆಗೆದ್ರೆ ನಾನು ಕೈ ತಗೊಂಡಿದ್ದು ಮಾಡಿನಲ್ಲ ಅಂತ ಹೇಳಿ ಕೃಷ್ಣ ಪರಮಾತ್ಮ ಅವ್ನಿಗೆ ಏನ್ ಮಾಡ್ತಾನ, ಮ್ಯಾಗ ತೆಗಿತಾನ. ಮ್ಯಾಗ ತೆಗೆದ ಕೃಷ್ಣ ಅವ್ನು ಏನ್ ನಿನಗೆ ಏನ್ ಬೇಕು ಬೇಡು ಅಂತ ಹೇಳ್ತಾನ. ನನಗೆ ಏನು ಬೇಕಾಗಿಲ್ಲ ಅಂತ ಹೇಳಿ ಅದು ಅಂತಂದ್ರೆ ಒಮ್ಮೆ ಒಂದ್ ಸರಿ ನೀನ್ ನೋಡಿದೆ ಅಂದ್ರೆ ಮತ್ತೆ ಮುಗಿದು ನನಗೆ ಏನು ಬೇಕಾಗಿಲ್ಲ ಅಂತಂದಾಗ ಅವ್ರು ಕೃಷ್ಣ ಪರಮಾತ್ಮ ಕಣ್ಣಿನ ಮ್ಯಾಗ ಏನಪ್ಪಾ ಅಂದ್ರೆ ಕೈ ಎಳೆದಾಗ ಅವ್ನ್ ಏನ್ ಬಿಡ್ತಾನ, ಕಣ್ಣು ಬಂದ್ಬಿಡ್ತಾನ. ಕಣ್ಣು ಬಂದ್ಬಿಡೋಣ. ಅವಾಗ ಏನಂತಾನ, ಪರಮಾತ್ಮಗ ನೋಡ್ತಾನ, ಕಣ್ಣು ತುಂಬ ನೋಡಿಕಿಶಿಂದ ಇದು ನಾನು ಮತ್ತೆ ಕಣ್ಣು ಬಂದ್ ಮಾಡಿಬಿಡ ಅಂತ ಹೇಳ್ಬಿಡ್ತಾನ. ಹಂಗಾದ್ರೆ ನೀ ನನಗೆ ವಚನ ಕೊಡು, ಇಲ್ಲಿಕಂದ್ರೆ ಬೇಡ ಅಂತ ಹೇಳ್ತಾನ. ಮತ್ತೆ ಕೃಷ್ಣ ಪರಮಾತ್ಮ ಏನ್ ಕಣ್ಣು ಇದ್ದಂಗ ಮಾಡ್ತಾನ. ಅವಾಗ ಇದ್ರ ಕೈ ಬಿಡಿಸ್ಕೊಂಡು ಹೋಗ್ಬೇಕಂತಾನ. ಯಾರು ಸೂರದಾಸನ ಕೈ ಯಾಕೆ ಕೃಷ್ಣ ಪರಮಾತ್ಮ ಬಿಡಿಸ್ಕೊಂಡು ಹೋಗ್ಬೇಕಂತಿರ್ತಾನ. ಅವಾಗ ಅವ ಸೂರದಾಸ್ ಅಂತಾನ, ನೀ ಹೊರಗಿನ ಕೈಯನ್ನು ಬಿಡಿಸ್ತೀವೋ ನಿನಗೆ ನೀನು ಗಂಡಸತ್ತಿ ಯಾವಾಗ ನನ್ನ ಹೃದಯದೊಳಗೆ ನೀ ಅವಾಗ ಹೋಗು, ನೀನು ಗಂಡಸತ್ತಿನ ಅಂತಾನ. ಅಂತದೇನಪ್ಪಾ ನಾವು ಶ್ರದ್ಧಾ ಭಕ್ತಿ, ನಾವು ಭಕ್ತಿ ಮಾಡಿದಕ್ಕೆ ಏನಂತ ಭಕ್ತಿ ಚೌದ್ರಿ ಜನ್ಮಲಿ ಜ್ಞಾನ ಅಂತ. ಯಾವಾಗ ಭಕ್ತಿ ಹೊಟ್ಟೆ ಒಳಗೆ ಜ್ಞಾನ ಹುಟ್ಟ್ಯದಲ್ಲ, ಆ ಜ್ಞಾನವನ್ನು ನಾವೇನಪ್ಪಾ ಅಂದ್ರ ಭಕ್ತಿಯೇ ಮಾಡಬೇಕು, ಮಾಡಿ ಮುಕ್ತಿಯೇ ಪಡಿಬೇಕು. ಯುಕ್ತಿಯಿಂದ ಈ ಸಂಸಾರ ಮಾಡಿ ಹತ್ತದಂಗ ಹಾರಿ ಹೋಗ್ಬೇಕಂತ. ಸಂಸಾರ ಅನಂತ ಶರಣ ಬಹಳ ಮಂದಿ ಜಾಣನು ಲೌಕಿಕ ಪಾರಮಾರ್ಥವೆರಡನ್ನು ಕೂಡಿ ನಡೆಸುವ ಜಾಣ. ಯಾರೇ ಜಾಣದೇವ ಅಂದ್ರ ಎರಡೂ ನಡೆಸ್ಕೊಂಡು ಹೋಗೋ ಜಾಣದೇವ. ಅಲ್ಲಿ ಮನ್ಯಾಗ ಬಿಟ್ಟು ನೀವು ಕೆಲಸ ಇತ್ತು ಬಂದು ಇಲ್ಲಿ ಕೂತ್ರಿ, ಅದು ಆ ಕಡೆ ಬಯಸ್ಕೋಬೇಕು, ಈ ಕಡೆ ಬಯಸ್ಕೋಬೇಕು, ಹಂಗಾಗಬಾರ್ದು. ಆ ಪ್ರಪಂಚ ಗೆದ್ದು ಪಾರಮಾರ್ಥ ಮಾಡ್ತಾರೆ. ಯಾವ ಪ್ರಪಂಚ ಕರಾವನ್ ಇಟ್ಕ ಅವ್ನು ಪ್ರಪಂಚನೇ ಸರಿಯಾಗಿ ಮಾಡ್ಲಕ್ ಬಂದಿಲ್ಲ, ಪಾರಮಾರ್ಥ ಏನ್ ಮಾಡ್ತಾನ? ಅದಕ್ಕಾಗಿ ಏನಪ್ಪಾ ಅಂದ್ರ ಎರಡೂ ಸಮಾನವಾಗಿ ನಾವು ಮಾಡುವುದರಿಂದ, ದಿನನಿತ್ಯ ನಾಮಸ್ಮರಣೆ ಮಾಡುವುದರಿಂದ ಏನಾಗ್ತದಪ್ಪ ಅಂದ್ರ, ನಾವು ಎಳಸಂಗೆ ಹೋಗಿದ್ದೆ. ಹೋದಾಗ ಏನಪ್ಪಾ ಅಂದ್ರ ಅವ್ರು ಹೇಳಿದೆ, ಎಲ್ಲ ತಾಯಂದ್ರೆ ಏನ್ ಮಾಡ್ಬೇಕಂದ್ರ ಯಾರೇ ಕುಡಿಯೋರಿದ್ರ ಪ್ರಯೋಗ ಮಾಡಿ ನೋಡ್ಬೇಕು. ಅದು ಬಿಟ್ಟಿದ ವಿಷಯ. ನೀವೇ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಅಂತ ಟಿವಿ ನೋಡ್ಕೊಂಡು ಮಾಡಿದ್ರಿ, ಅವ್ರ ಮನಸ್ಸು ಏನಂದ್ರೆ ಚಂಚಲ ಆಗ್ತದೆ. ಅದಕ್ಕೆ ಮಕ್ಕಳಿಗೆ ಒಂದು ಮೊಬೈಲ್ ಕೊಡ್ಬೇಡ, ಭಾಳ ಕೆಟ್ಟ ಚಟ ಆಗಿ ಬಿದ್ದು ಬಿಟ್ಟದ್ರಿ. ಈ ಸ್ವಾಮಿಗಳಿಗೆ ಬಿದ್ದದ, ಎಲ್ಲರಿಗೂ ಬಿದ್ದದ, ಯಾರಿಗೂ ಅದು ಬಿಟ್ಟೇ ಇಲ್ಲ. ಅದಕ್ಕಾಗಿ ಏನಪ್ಪಾ ಅಂದ್ರ ಆ ದಿನನಿತ್ಯ ಏನಂದ್ರ ಮಕ್ಕಳಿಗೆ ಏನಪ್ಪಾ ಅಂದ್ರ ಅದು ಓಂ ನಮಃ ಶಿವಾಯ ಮಂತ್ರ ಹಾಕಿ ನೀವು ಇದು ಮಾಡೋದು, ನಾಮಸ್ಮರಣೆ ಮಾಡೋದ್ರಿಂದ ಇದ್ದ ಸಂಕಷ್ಟಗಳು, ಇದ್ದ ಚಟಗಳು ದೂರ ಆಗ್ತಾವ. ಅಂತವನ್ನು ನೀವು ಕೂಡ ಏನಪ್ಪಾ ಅಂದ್ರೆ ತಾಯಂದ್ರ ಮಾಡಿದ್ರಂದ್ರ ಬಹಳ ಇದು ಆಗ್ತದ. ಬಹಳ ಮಹಾತ್ಮರು ಇಲ್ಲಿ ಒಂದು ಬಂದು ಇಂಥ ಬಹು ಸುಂದರ ಜಗದ್ಗುರು ಸಿದ್ಧಾರೂಢ ಬಹಳ ಪವಾಡ ಅದು. ಒಂದ ಎರಡ ಅನಂತ ಅನಂತ ಪವಾಡ ಅದ. ತಮ್ಮಂಗೆ ದಿನನಿತ್ಯ ಏನಪ್ಪಾ ಅಂದ್ರೆ ಬೀದರ್ ಮಠಕ್ಕ ಒಬ್ಬರು ಪುತಳಾಬಾಯಿ ಅಂತೇಳಿ ದಿನನಿತ್ಯ ಬರ್ತಿದ್ರು, ದರ್ಶನಕ್ಕೆ ಬರ್ತಿದ್ರು. ದರ್ಶನಕ್ಕೆ ಬಂದು ದಿನ ಏನ್ ಮಾಡ್ತಾರೆ ಅಂದ್ರೆ ಸಿದ್ಧಾರೂಢ ಕೂತ್ ಅಳಕಿ. ಅವ್ರ ತಂಗಿ ಅದು ಸಂಕಟ ಬರೋರು, ನೀ ಏನ್ ಮನೆಗೆ ಏನ ಸೊಸಿ ಏನಾರ ಅಂದಾಳು, ಮಗ ಏನಾರ ಅಂದನೋ, ಯಾಕೆ ಅಳ್ತಿ ದಿನ ಅಜ್ಜನ ಮುಂದೆ ಬಂದು ಕೊಟ್ಟು ಅಂತ ಕೇಳಿದಾಗ, ಹಂಗಲ್ ಹುಚ್ಚಿ ಎಲ್ಲರೂ ಸಿದ್ಧಾರೂಢಪ್ಪನ ಚರಿತ್ರೆ ತಗೊಂಡು ಓದಿರ್ತಾರ, ನನಗೆ ಓದ್ಲಿಕ್ಕೆ ಬರಲ್ದು, ಹ್ಯಾ ಮಾಡ್ಲಿ ಅಂತೇಳಿ ಅಜ್ಜನ ಮುಂದೆ ಕೂತ್ ಅಳ್ಳಾಕತ್ತೀನಿ, ಇದು ಆ ನಡಿ ಅಂತೇಳಿ ಅಪ್ಪವ್ರ ಬಳಿ ಕರ್ಕೊಂಬಂದು ಸಿದ್ಧಾರೂಢ ಚರಿತ್ರೆ ಮುಟ್ಟಿಸಿ ಆಕಿನ ಕೈಯಾಗ ಕೊಟ್ರ ಅಪ್ಪವರು. ಕೊಟ್ಟಿದ್ಯವ, ಇದು ದಿನನಿತ್ಯ ನೀನ್ ತೆಲುಗು ಬಿಟ್ಕೊಂಡು ಮಕ್ಕೋ, ನಿನಗೆ ಅಜ್ಜ ಕೃಪಾ ಮಾಡ್ತಾನ ಅಂತ ಹೇಳಿ ಅಂದಾಗ ಆ ಪುತಳಾಬಾಯಿ ತಾಯಿ ಏನಂತಂದ್ರೆ ದಿನನಿತ್ಯ ಆಕಿ ಏನ ತಲೆ ಬುಡಕ್ಕೆ ಇಟ್ಕೊಂಡು ಸಿದ್ಧಾರೂಢ ಭಕ್ತಿ ಇಟ್ಟು ಶ್ರದ್ಧೆಯಿಂದ ಮಾಡ್ತಿದ್ದಳು. ಮಾಡುವುದರಿಂದ ಏನಪ್ಪ ಮುಂದೊಂದಿನ ತೆಗೆದು ಓದ್ಲಕತ್ರ ಸಿದ್ಧಾರೂಢ ಚರಿತ್ರೆ ಓದ್ಲಕ್ ಬರ್ಲಕತ್ತ. ಸಿದ್ಧಾರೂಢ ಚರಿತ್ರೆ ಓದ್ಲಕ್ ಬರ್ಲಕತ್ತು. ನೀವು ಮತ್ತೊಂದು ಪುಸ್ತಕ ಕೊಟ್ರೆ ಆಕಿ ಓದ್ಲಕ್ಕೆ ಬರಲ್ಲ. ಅದನ್ನ ಚರಿತ್ರೆ ಓದ್ಬಿಟ್ಟು ಮತ್ತೊಂದು ಪುಸ್ತಕ ಕೈ ಕೊಟ್ಟು ಓದ್ಲಕ್ ಬರ. ಹಾಗಂದ್ರೆ ಅನಂತ ದುಃಖಗಳು ಹೋಗ್ಯಾವ, ಅನಂತ ಕಷ್ಟಗಳು ಹೋಗ್ಯಾವ. ಮತ್ತ ನಾ ಒಬ್ಬೊಬ್ರು ಅಂತಿರ್ತಾರ, ನಾವೆಲ್ಲ ಪರಮಾತ್ಮ ಮಾಡಿದೆವು, ಸಿದ್ಧಾರೂಢ ನೆನೆಸಿದೆವು, ಎಲ್ಲರೂ ಮಾಡಿದೆವು, ನಮ್ ಕಾಡಿರ್ತದ, ನಮ್ಗೆ ಹಾಂಗೈತದ. ನಮ್ಗ ಅನಂತ ಜನ್ಮದ ಈ ಜೀವ ಬಂದದ. ಅದಕ್ಕಾಗಿ ಅನಂತ ಜನ್ಮ ಬಂದ ಕಾರಣಕ್ಕಾಗಿ ಅಂದ್ರೆ ನಮ್ಗ ಅವು ಕಾಡ್ತಿರ್ತಾವ. ಆದ್ರೂ ಕೂಡ ಬಂದದ್ದು ಬರ್ಲಿ, ಸಿದ್ಧಾರೂಢ ದಯ ಒಂದ್ ಇರ್ಬೇಕಂತ. ಹಾಂಗ ಏನಪ್ಪಾ ಅಂದ್ರೆ ಆ ಸಿದ್ಧಾರೂಢ ದಯ ಇತ್ತಂದ್ರ ಏನಾಗ್ಲಕ್ಕಿಲ್ಲ. ಅವನಂತ ಸದ್ಗುರುನಾಥನ ಸನ್ನಿಧಾನದಾಗ, ಅವನ ಸನ್ನಿಧಾನದಾಗ ನೀವು ಇಲ್ಲರಿ ಇಂಥ ಜ್ಞಾನದ ವಯರ್ದು ಮಹಾತ್ಮರು ಅದಾರ ಅಂತ ಸದ್ಗುರು ಕೃಪಾ ಆಯ್ತಂದ್ರ ಏನಾಗ್ಲಕ್ಕಿಲ್ಲ. ನಾವ್ ಏನ್ ಮಾಡ್ತೀವಲ್ಲ, ನಿಮ್ಗೆ ಹೋಗೋರು ಎಷ್ಟೋ ಮಂದಿ ಬೈತಿರ್ತಾರ, ಇವಕ್ಕೇನು ಕೆಲಸ ಇಲ್ಲ ಸುಮ್ಮ ಹೋಗ್ತಿರ್ತಾರ ಬೈತಿರ್ತಾರ. ಆದ್ರೆ ಎಷ್ಟು ಕರ್ಮ ಎಲ್ಲರೂ ಬಿಟ್ಟಿದ್ದಲ್ಲ, ಆದ್ರೂ ಕೂಡ ಈ ಮಾರ್ಗದೊಳಗೆ ಬರುವುದರಿಂದ ಸ್ವಲ್ಪ ನಮ್ಗೆ ನೆನಪಾಗ್ತದ. ಏನಾಗ್ತದಪ್ಪ ಅಂದ್ರ, ಒಮ್ಮೆ ರೈಲ್ವೆದಾಗ ಕೂತ್ ಹೊಂಟಿದ್ರ, ಇಬ್ಬರು ಕೂತ್ ಹೊಂಟಿದ್ರು. ಆಕಿ ಹೆಣ್ಮಗಳು ಏನ್ ಮಾಡಿದ್ರು, ತಲೆ ಮ್ಯಾಗ ಗಂಟು ಹೊಂಟ್ಕೊಂಡು ಕೂತಿದ್ರು ರೈಲ್ವೆದಾಗೆ. ಈಕಿನೋ ಸಂಗಟ ಪ್ರವಚನ ಕೇಳೋದಕ್ಕೆ ನಿಮ್ಮನ್ನ ಸತ್ಸಂಗ ಮಾಡೋದಕ್ಕೆ ಆಕಿನೂ ಕೂತಿದ್ರು. ಯಾಕತ್ತ ಇಲ್ಲಿ ತಲೆ ಮ್ಯಾಗ ಗಂಟು ಇಟ್ಕೊಂಡಿದ್ಯಲ್ಲ ಅಂತ. ಯಾವ ನಂದೊಂದು ಅಜ್ಜಿ ಆ ಗಂಟಿದೊಂದು ಎರಡು ಅಜ್ಜಿ ಅದ ಅಂತ ಹೇಳಿ ತಲೆ ಮ್ಯಾಗ ಹುಚ್ಚಿ ನೀ ಎಲ್ಲಿ ಕೂತಿದ್ದೆ ಅಂತ ಕೇಳಿದ್ರು. ನಾ ರೈಲ್ವೆದಾಗ ಕೂತೀನಿ, ಇಡು ಕೆಳಗೆ ಗಂಟೆ ಅಂದ್ರತ್ತ. ಹಾಗೆ ನಾವು ಇದ್ದದ್ದು ಹೋಗೋದು ಏನ ನಮ್ಮ ಮೇಲೆ ಹಾಕೋತೀವಿ, ನಮ್ಮ ಮೇಲೆ ಹಾಕೊಂಡ್ ಕೂಡ ಅದೇ ನಮ್ಗೆ ಏನ್ ಮಾಡ್ತದಪ್ಪ ಅಂದ್ರೆ ದುಃಖ ಕೊಡ್ತದ. ಆ ಸದ್ಗುರು ಮ್ಯಾಗ ಏನ್ ಬರ್ಲಿ, ಅವನ ಕೃಪಾವನ್ನು ನಮ್ಮ ಮ್ಯಾಗಿರ್ಲಿ. ಅರ್ಜುನ್ ಏನಪ್ಪ ಅಂತ ಹೇಳಿದ್ನಲ್ಲ, ಇದೇ ಎಲ್ ಸರ್ಗೆ ಸಂಗಿಯವರಿಗೆ ಅವ್ರಿಗೆ ಮಕ್ಕಳೇ ಆಗಿದ್ದಿಲ್ಲ. ಮಕ್ಕಳಾದ ಬಟ್ಟಿಗೆ ಅವ್ರದ್ದು ಪೊಲೀಸರು ಇನ್ನೊಬ್ರು ಇದೊಂದ್ ಸರಿ ಪ್ರಯೋಗ ಮಾಡಿ ನೋಡೋಣ ನಡಿ ಅಂತ ಹೇಳಿ ಅವ್ರು ಹುಬ್ಬಳ್ಳಿ ಕರ್ಕೊಂಡು ಹೋದ್ರು. ಹುಬ್ಬಳ್ಳಿ ಕರ್ಕೊಂಡು ಹೋಗಿ ಸಿದ್ಧಾರೂಢಪ್ಪನ ಮುಂದ ಅವ್ರಿಗೆ ನಮಸ್ಕಾರ ಮಾಡಿಸಿ ಸಿದ್ಧಾರೂಢಪ್ಪ ಬೇಡ್ಕೊಂಡು ಎಲ್ಲಾ ಮಾಡಿದ ಮ್ಯಾಗ ಡಾಕ್ಟರ್ ಆಗುವುದೇ ಇಲ್ಲ ಅಂತ ಚಾನ್ಸ್ ಕೊಟ್ಬಿಟ್ಟಿದ್ರು. ಅವರೇ ನಿಮ್ಗೆ ಇಲ್ಲೇ ಎದುರಿಗೆ ಅದಾರ. ಅವ್ರು ಏನಪ್ಪಾ ಅಂದ್ರೆ ಸಿದ್ಧಾರೂಢಪ್ಪ ಬೇಡ್ಕೊಂಡು ಅವನ ಚರಿತ್ರೆ ಓದಿ ಭಜನೆ ಮಾಡಿ ಭಕ್ತಿ ಮಾಡಿ ಮತ್ತ ಮಕ್ಕಳು ಅವ್ರಿಗೆ ಏನಪ್ಪಾ ಅಂದ್ರೆ ಸಿದ್ಧಾರೂಢಪ್ಪ ಕೊಟ್ಟ. ಹಂಗ ಅವನು ಕೃಪಾ ಆಯ್ತಂದ್ರೆ ಏನಾಗ್ಲಕ್ಕಿಲ್ರಿ. ಬೇಡಿದವರು ಬೇಡ ಕಾಮಧೇನು ಕಲ್ಪವೃಕ್ಷ ಅಲ್ಲ. ನಾವು ನಂಬಲ್ಲಿ ಅಷ್ಟೇ, ನಂಬಲ್ಲಿ ಶ್ರದ್ಧಾ ಇರ್ಬೇಕು, ದೃಢ ಭಕ್ತಿ ಇರಬೇಕು. ಆ ದೃಢ ಭಕ್ತಿನೇ ನಮ್ಮನ್ನು ಕಾಪಾಡ್ತದ. ನೀ ಯಾಕೋ ನಿನ್ನ ಹಂಗೆ ಯಾಕೋ ನಿನ್ನ ನಾಮದ ಬಲ ಒಂದಿದ್ರೆ ಸಾಕಂದಂಗ ಯಾವಾಗಲೂ ಭಗವಂತ ನಾಮಸ್ಮರಣಕ್ಕೆ ಏನ್ ಬೇಕ್ರಿ ಕೆಲಸ. ಆದ್ರ ಅದು ಈಶ್ವರ ನಾಮವು ರಸನೆಗೆ ಬರಲು ಬಹು ಶಾಶ್ವತ ಸುಕೃತಂಗ ಮಿಗಿಲತ್ತ. ಈಶ್ವರನ ಹೆಸರು ಬರ್ಬೇಕಾದ್ರ, ಪರಮಾತ್ಮ ಹೆಸರು ಬರ್ಬೇಕಾದ್ರ ಅನಂತ ಜನ್ಮ ಪುಣ್ಯ ಮಾಡಿದವ್ರಿಗೆ ಬರ್ಬೇಕಂತ. ನೀವು ಎಷ್ಟೋ ಮಂದಿ ಅದಾರ ಇಲ್ಲಿ, ಈ ಏರಿಯಾದಾಗ ರಗಡ ಮಂದಿ ಅದಾರ. ಅದು ಎಲ್ಲರಿಗೆ ಯಾಕೆ ಬರ್ಬಿಡಲ್ಲ? ಪಾಪ ದೇವೇ ತಾಪ ಅಂತ. ಅದು ವಿಷಯ ಸಂಸಾರದಾಗೆ ಯಾರ್ಯಾರಿಗೆ ಏನನ್ನ ಆನಂದ ಇರ್ತದಲ್ಲ ಅವ್ರು ಅದ್ರಾಗೆ ಮುಳುಗಿರ್ತದ. ಆದ್ರೆ ಏನಪ್ಪಾ ಅಂದ್ರ ಒಂದ್ ಸರಿ ಏನಾಗಿತ್ತಪ್ಪ ಅಂದ್ರ ಕೃಷ್ಣ ಪರಮಾತ್ಮ ಅರ್ಜುನ ಇಬ್ರು ಕೂಡಿ ಹಿಂಗೆ ಹ್ಯಾಂಗ ಇವತ್ತು ನಾವು ಬಂದೀವಿ ಅಲ್ಲಿ ಭಕ್ತರ ಮನೆ ಹೋಗಿ ಪ್ರಸಾದ ಯಾಕೆ ಹ್ಯಾಂಗ ಹೋದೇವಲ್ಲ ಹಂಗ ಇಬ್ರು ಕೂಡಿ ಹೋಗ್ಬಿಟ್ಟಿದ್ರು. ಹೋಗೋಣ ಇದ್ರ ಅವ ಏನ್ ಮಾಡ್ತಾರಪ್ಪ ಅಂದ್ರ ಅವ ಏನಂದ, ಏನ್ ಕಡಿದ್ರು ನಾಲ್ಕು ತುಂಡ ಹಾಕ್ರಿ, ನಿಮ್ಗೆ ಬ್ಯಾನಿ ಬಂದದ, ದುಡ್ಕೊಂಡು ಊಟ ಮಾಡ್ಲಕ್ ಬರಲ್ಲ, ನಿಮ್ಗೆ ಏನಾಗಿದೆ ಅಂತ ಹೇಳಿ ಬೈ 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 ಅಂತ. ಅವ ಏನಪ್ಪಾ ಅಂದ್ರೆ ಇಬ್ರು ಕೃಷ್ಣ ಅರ್ಜುನ ಅಂದ್ರೆ ವೇಷ ಬದಲಾಯಿಸ್ಕೊಂಡು ಹೋಗಿದ್ರು ಇಬ್ರು. ಅಂದ್ರೆ ಅರ್ಜುನ ತಿಳಿಸ್ಬೇಕಂತ ಹೇಳಿ. ಅಂದ್ರೆ ಬೈ ಬೈ ಬಂದ ಅವ ಅಂದ್ರ, ಅವ್ರು ಕೃಷ್ಣ ಪರಮಾತ್ಮ ಅಂದ್ರ ನಿನಗೆ ಎದುರ್ಕಿಂತ ಭಾರಿ ಐಶ್ವರ್ಯ ಆಗಲಿ ಹೋಗ್ಲಿ ಅಂದ್ರು. ಆಯ್ತಾ ಅಂತ ಹೇಳಿ ಎಂತ ಇದು ಮರ ಅವ್ನು ಬೈಲಕತ್ತೇನ, ಅವ್ನು ಏನ ಐಶ್ವರ್ಯ ಆಗ್ಲಕತ್ತೇನ, ಎಲ್ಲ ಏನ ನಡಿ ಮುಂದಕ್ಕಂತ. ಮತ್ತೊಬ್ಬ ಏನಪ್ಪಾ ಅಂದ್ರ ಸಾಕ್ಷಾತ್ ಏನಪ್ಪಾ ಅಂದ್ರ ಅವ್ನು ಯಾವಾಗಲೂ ಪರಮಾತ್ಮ ಆರಾಧನೆ ಮಾಡ್ತಿದ್ದ, ಯಾವಾಗಲೂ ಸದ್ಗುರು ಧ್ಯಾನ ಮಾಡ್ತಿದ್ದ. ಅವರಿಗೆ ಇಬ್ಬರಿಗೆ ಗಂಡ ಹೆಂಡತಿ ಇಷ್ಟು ಆನಂದ ಆನಂದ ಇತ್ತು. ಸಾಕ್ಷಾತ್ ಏನಪ್ಪಾ ನಮ್ಗೆ ಇವತ್ತು ಏನಪ್ಪಾ ಅಂದ್ರ ವಿಷ್ಣುನೇ ನಮ್ಮ ಮನೆಗೆ ಬಂದಾನೇನೋ, ಪರಮಾತ್ಮನೇ ನಮ್ಮ ಮನೆಗೆ ಬಂದಾನ ಅಂತೇಳಿ ಅವ್ರಿಬ್ರಿಗೆ ಗಂಡ ಹೆಂಡತಿ ಬಾಸ ಆಯ್ತು. ಬಾಸ ಹಾಕಿಸಿಂದ ಪಕ್ವಾನ ಊಟ ಮಾಡಿಸಿದ್ರು. ಮಾಡಿ ಕಿಶಿಂದ ಏನ್ ಮಾಡ್ತಿದ್ರ ಅವ ಈ ಕಡೆ ಗುರುಗಳಿಗೆ ಊಟ ಕುಂದ್ರಿಸಿದ, ಸ್ವಲ್ಪ ಹೋಗಿ ಆ ಕಡೆ ಮೇವ್ ಹಾಕ್ತಿದ್ದ, ಮ್ಯಾಗ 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 ಆ ಕಡೆ ಮೇವ್ ಹಾಕ್ತಿದ್ದ. ಮೇವ್ ಹಾಕೋಣ ಏನ್ ಮಾಡ್ದಂದ್ರ ಅವಾಗ ಪರಮಾತ್ಮ ಅಂದ ಎಲ್ಲ ಮನಿ ಎಲ್ಲ ಪ್ರಸಾದ ಎಲ್ಲ ಆಯ್ತು, ಎಲ್ಲ ಮಾಡಿ ಮತ್ತ ಅವ್ರ ಮನೆಗೆ ಹೊಂಟ್ರು.
ಅವಾಗ ಏನಂದ, ನಿಂದ ಇದ್ದೊಂದು ಆಕಳ ಸಾಯಿಲ್ಲ ಅಂದ್ರು ಕೃಷ್ಣ ಪರಮಾತ್ಮ. ಯಪ್ಪ ಅಂದ ಅವನ ಅರ್ಜುನ ಬೈದ, ನಿನ್ಗೆ ಏನ್ ತಿರುಗಿ ಕೆಟ್ಟದ ಏನ್ ಬುದ್ಧಿ ಅದ ಇಲ್ಲಿ ಹ್ಯಾಂಗ ನೀನು ಅಂದ. ಅಲ್ಲಿ ಬೈ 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 ಹೊಡೆದವನಿಗೆ ಅಲ್ಲಿ ಏನ್ ಮಾಡಿ ಬಂದಿ, ಅವ್ನಿಗೆ ಆಶೀರ್ವಾದ ಮಾಡಿದಿ. ಇವಾಗ ಇಷ್ಟೆಲ್ಲ ಶ್ರದ್ಧಾ ಭಕ್ತಿ ಮಾಡಿದ್ರೆ ಇದೊಂದು ಹೋಗ್ಲಿ ಅಂತ ನೀ ಅಂತ ಇದೆ. ಹೌದಾ, ಹಂಗಲ್ಲ, ಈಗ ನಮ್ಮಿಬ್ಬರು ನಡ್ಬರ್ಕ ಅದು ಒಂದೇ ಆಕಳ ಅಡ್ಡದ. ಅವಂದ್ ಆಕಳ ಒಂದು ಇದ್ದಿದ್ದಿಲ್ಲ ಅಂದ್ರ ಸಾಯಿಲ್ಲ ಅಂದ್ರೆ ಮಾತ್ರ ಅವರಿಂದ ಆಗದ ಅವ್ರ ಬದುಕು ಯಾರಿಗೆ ಸಾಯಿಲ್ಲ ಅಂತಾರ ಅವ್ರಿಗೆ ಬದುಕುಸೂ ಅಧಿಕಾರ ಇರ್ತದ. ಅದಕ್ಕಾಗಿ ಏನಪ್ಪಾ ಅಂದ್ರ ನನಗ ಅವನಿಗೆ ಒಂದು ಆಕಳನೇ ಆಗ್ತದ, ಅದೊಂದು ಆಕಳ ಬಿಟ್ಟಂದ್ರ ಅವ್ನು ನನ್ನವನೇ ಆತನ ಅಂತ ಹೇಳಿ ಅವ್ನಿಗೆ ನಾ ಅದಕ್ಕೆ ಹಂಗಂದಿನಿ. ಅವ ಅದರಾಗೆ ಸಂಸಾರದಾಗಿದ್ದ ಆ ಕಡೆ ಹೋಗ್ಲಿ ಅಂತ ಅವ್ನಿಗೆ ಹಂಗಂದಿನಿ ಅಂತ ಹೇಳಿ ಹಂಗಂದ್ರತ್ತ. ನೀವೆಲ್ಲಾ ಬಿಟ್ಟು ಬಂದು ಇಲ್ಲಿ ಎಲ್ಲಾ ಸಿದ್ಧಾರೂಢಪ್ಪನ ಸೇವೆ ಮಾಡ್ತೇವೆ ಅಂದ್ರ ನಿಮ್ಮಂತ ಪುಣ್ಯ ಯಾವ ಜನ್ಮದ ಪುಣ್ಯವೋ ಅದು ನಮ್ಮ ನಿಮ್ಮ ಭಾಗ್ಯವಂತ. ಅನಂತ ಜನ್ಮದ ಪುಣ್ಯ ಮಾಡಿದೇವೆ ಅಂದ್ರೆ ಇಂಥ ಸದ್ಗುರು ಶಾಸ್ತ್ರ ಸತ್ಯಾಸ್ತ್ರಗಳು ಅನಂತದೇನಪ್ಪ ನಮಗೆಲ್ಲ ಸಿಗ್ತದ. ಇಷ್ಟೊಂದು ನಾವು ನೀವು ಕೊಡ್ಬೇಕಂದ್ರೆ ಇನ್ನೊಂದು ಕಾರಣ ಐತಿ. ಆ ಬೀದರಪ್ಪ ಅವ್ರದ್ದು ಇಲ್ಲಿ ಗುಲ್ಬರ್ಗಾಗ ಬಹಳ ದೊಡ್ಡ ಕಾರ್ಯಕ್ರಮ ಆಗ್ತಿತ್ತು, ವರ್ಷಿಗೆ ಗ್ರೌಂಡ್ ಆಗ್ತಿತ್ತು. ಆಗಾಗ ಅವ್ರ ಅಣ್ಣವರು ನಾವು ನಿತ್ಯಾನಂದ ಹೆಸರು ಇಟ್ಟು ಅದು ಮಾಡಿ ಅವ್ರ ಹೆಸರು ಏನದು ಗೊತ್ತಿಲ್ಲ ನನಗೆ. ಆದ್ರೆ ಅವ್ರು ಏನಪ್ಪಾ ಅಂದ್ರೆ ಅದೇನೋ ಏನೋ ಗೊತ್ತಿಲ್ಲ. ಇನ್ನೊಬ್ಬ ನಮ್ಮದು ಹುಡುಗ ನಮ್ಮ ಅನಾಥ ಸಮಿತವನು, ಅವನು ನಿತ್ಯಾನಂದ ಸ್ವಾಮಿ ಅಂತ ಹುಡುಗ ಒಂದು ಅನಾಥಾಶ್ರಮದಾಗ ಇತ್ರಿ. ಅದಕ್ಕೆ ಅವನದು ಹೆಸರು ಅದೇ ಇಟ್ಟಿದ್ದೆ. ಅವನಿಗೆ ಹೆಚ್ಚಿನ ಫೋನ್ ಅಂತ ನಾ ತಿಳ್ಕೊಂಡೆ, ಅದು ಅವ್ರಿಗೆ ಫೋನ್ ಬಂದದ. ಅವ್ರಂದ್ರು ಹಿಂಗ್ರಿ ಇಲ್ಲೊಂದು ಮಠ ಅದ, ನೀವು ಬರ್ರಿ ಬರ್ರಿ. ಸಿದ್ಧಾರೂಢಪ್ಪ ಅಂದ್ರೆ ಸಾಕು ನಮಗ, ಏನ ಕರ್ಲಿ ಬೀಳ್ಲಿ ನಮ್ಮ ಅಪ್ಪ ಅದಾನಂದ್ರೆ ಸಾಕು ನಡಿಯಂತೆ. ಅದಕ್ಕಾಗಿ ಏನಪ್ಪಾ ಅಂದ್ರೆ ಆಯ್ತು ರೀ ಬರ್ತೀನಿ ತಗೋರಿ ಅಂತಂದೆ. ಅದಕ್ಕಂದ್ರೆ ಅವ್ರು ಸಿದ್ಧಾರೂಢ ಮಂಗಳಾರತಿ ಎಷ್ಟು ಸುಂದರ ಹಾಕ್ತಿದ್ರು, ನನಗೆ ಇಷ್ಟಿಷ್ಟು ಆನಂದ ಆಗ್ತಿತ್ತು, ಬಹಳ ಆನಂದ ಆಗ್ತಿತ್ತು. ಅಂತ ಒಂದು ಇವತ್ತು ಇಷ್ಟೊಂದು ನಾವು ಕೂಡ್ಬೇಕಂದ್ರ ಅವರು ಕೂಡ ಕಾರಣ ನಮ್ಮ ಎಳಸಂಗಿ ಸದ್ಭಕ್ತರ ಸುತ್ತಮುತ್ತಲು ನೀವೆಲ್ಲರೂ ಸದ್ಭಕ್ತರು ಕೂಡಿ ಇಂಥ ಒಂದು ಶ್ರಾವಣ ಮಾಸದಲ್ಲಿ ಶ್ರವಣ ಮಾಡ್ಲಿಕ್ಕೆ ಒಂದು ಶ್ರಾವಣ ಮಾಸದ ಶ್ರವಣ ಮಾಡೋದ್ರಿಂದ ಅಷ್ಟು ಪರಮಾತ್ಮ ನಿಮ್ಮ ಮನೆಯಿಂದ ಇಲ್ಲಿ ತನ ಮಾಡ್ಕೊಂಡ್ ಬಂದ್ರೆ ಪಾದದ ಪುಣ್ಯ ಆಯ್ತು. ಇಲ್ಲಿ ತನ ಬಂದು ನಾಲ್ಕು ಮಾತು ಕೇಳಕತ್ತೀರಿ ಅಂದ್ರ ಕರ್ಣ ಪವಿತ್ರ ಆಯ್ತು, ಮನಸ್ಸು ಪವಿತ್ರ ಆಯ್ತು. ಇಲ್ಲಿ ಬಂದು ನೋಡ್ರಿ, ಈ ಸದ್ ಒಂದ್ ತಾಸರೆ ಕೂತ್ರಿ, ಈಗ ಒಂದ್ ತಾಸರೆ ಇರ್ಬೇಕು, ಎಷ್ಟಾಗಿರ್ಬೇಕು, ಯಾರ್ದಾರ ನಿಂದ ಮಾಡಿದ್ರೆ, ಯಾರಿಗಾರ ಬೈದ್ರೆ, ಯಾರಿಗೆ ನಿದ್ದೆ ಬರಲ್ಲ ಅಂತಾರ ನೋಡ್ರಿ, ಇಂತ ತಂದು ಕುಂದ್ರಸ್ರಿ ಗ್ಯಾರಂಟಿ ನಿದ್ದೆ ಬರ್ತದೆ. ಅದು ಹೇಳಕ್ಕೆ ಆಗ್ತಲ್ರಿ, ಅದುವರೆ ಆಗ್ತದಲ್ರಿ, ಯಾವ್ದಾರ ಲಾಭ ಆಗ್ತದ. ಮನ್ಯಾಗಿದ್ರೆ ಸುಮ್ಮ ಅದು ಮಾತಾಡು ಇದು ಮಾತಾಡು ಹಾ ಮಾತಾಡು ಹ್ಯಾ ಮಾಡಿದ್ರೆ ಟೈಮ್ ಆಗ್ತದೆ ಅದು ಪಾಸ್. ನಮ್ 40 ವರ್ಷ ಆಗಿದೆ ಅಂದ್ರೆ ನಾ 39 ವರ್ಷ ಸತ್ತಿನತ್ತೆ ತಿಳ್ಕೊಬೇಕು, ಅದು ಹೋಗಿದ್ ಹಿಂದ್ ಹೋಗಿದ್ ಬರ್ತದ. ಅದಕ್ಕಾಗಿ ಎಂತ ಮಾನವ ಜನ್ಮ ಏನ್ ಕೆಡಿಸಿ ಬಿಟ್ಟಿರಪ್ಪ, ಇಂಥ ಮಾನವ ಜನ್ಮ ಸಿಕ್ಕಿತ್ತೇನ್ರ ಅಪ್ಪ ಅಂದಂಗ ಇಂಥ ಅಮೂಲ್ಯವಾದ ಮಾನವ ಜನ್ಮದ ನಾವು ಸ್ವಾರ್ಥಕ ಮಾಡ್ಕೋಬೇಕಾದ್ರ ಅಂತದೇನಪ್ಪಾ ಅಂದ್ರ ಆ ಸದ್ಗುರುವಿನ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆನೇ ಅದ. ಅವನು ಅನಂತ ಪವಾಡ ಪುರುಷನ, ಅನಂತ ಅವ ಏನಪ್ಪಾ ಅಂದ್ರ ಅವನ ಬಲಿ 14 ದೇಶದ ರಾಜರು ಬಂದು ಅವನ ಪಾದಕ್ಕೆ ಬರ್ತಿದ್ರು, ಎಷ್ಟೋ ಮಂದಿ ಬರ್ತಿದ್ರು. ಅಕ್ಕಲಕೋಟೆ ರಾಣಿ ಅಂತ ರಾಣಿಯವರು ಎಷ್ಟೋ ಮಂದಿ ಬಂದ ಆ ಅಪ್ಪನ ಪಾದದೊಳಗ ಅವನಿಗೆ ಏನಪ್ಪ ಸೇವೆ ಮಾಡಿದವ್ರ ಅದಾರ. ಅವ ಎಂದೆಂದೂ ಏನು ಬೇಡದವಲ್ಲ, ನಮ್ಮೆಲ್ಲರೂ ಜೀವಿಗಳ ಸಲುವಾಗಿ ಸಾಕ್ಷಾತ್ ಸಿದ್ಧಾರೂಢ ಏನಪ್ಪ ಶಿವನ ರೂಪ ತಗೊಂಡು ನಮ್ಮೆಲ್ಲರದ ಅವತಾರ ತಗೊಂಡು ಬಂದಾನ. ಅಂತ ಸದ್ಗುರು ನಮಗೆ ದೊರಕತ್ತಾರಂದ್ರ ಪರಮ ಪೂಜ್ಯ ಅಪ್ಪಾಜಿಯವರು ಕೂಡ ಬಹು ವಯೋವೃದ್ಧರ ಜ್ಞಾನವೃದ್ಧರ ಇಂಥ ಮಹಾತ್ಮರು ಸಿಗುದು ಬಹಳ ಈಗಿನ ಕಾಲದ ಕಡಿಮೆ ಇರ್ತದ. ಅವ್ರ ಎಷ್ಟು ಸಮಾಧಾನ ಶಾಂತ ಹೆಂಗದಾರ ನೋಡ್ರಿ, ಹ್ಯಾಂಗ ಅಂತ ಸದ್ಗುರು ಎಲ್ಲ ಸಿಗ್ಬೇಕಂದ್ರೆ, ಸಾಧುಗಳಿಗೆ ಸಿಗ್ಬೇಕಂದ್ರೆ ಬಹಳ ಕಠಿಣ ಅದ್ರಿ. ಅದಕ್ಕಾಗಿ ನಾವು ಅವ್ರನ್ನ ಏನಪ್ಪಾ ಅಂದ್ರೆ ಅರ್ಚಿಸಿ ಆರಾಧನೆ ಮಾಡುದು. ಲಾಂಛನಕ್ಕೆ ಶರಣರು ತಾಯಂದಿರು ತಾವೆಲ್ಲರೂ ಕೂಡಿ, ಶರಣರು ಕೂಡಿ ಇಂಥ ಪವಿತ್ರವಾದ, ಇಂಥ ಅದ್ಭುತವಾದ ಕಾರ್ಯಕ್ರಮ ಮಾಡ್ಲಕತ್ತಿರಲ್ಲ, ಇದು ಯಶಸ್ವಿಯಾಗಲಿ. ಮತ್ತೆ ಚಳಕಾಪುರ ಮಠದಿಂದ ನೀವು ಮತ್ತೆ ಏನೇ ಬೇಕಾದ್ರೂ ಹೇಳ್ರಿ, ನಮ್ದು ನಾ ಕೊಡ್ತೀನಿ ಅಲ್ಲ, ಅವ ಕೊಡವ. ಸುಮ್ಮನೆ ನಾವು ವಾಯ ಅಂತಾರಲ್ರಿ, ಕಲಬುರಗಿ ಹಳ್ಳಿಕೇಡ ಗುಲ್ಬರ್ಗ ವಾಯ ಬಸ್ ಬರಲ್ರಿ, ಹಂಗ ವಾಯ ಇದ್ದಂಗ್ರಿ ಎಲ್ಲರೂ. ಅಷ್ಟೇ ನಮ್ದು ಕೈಲಿ ಏನ್ ಸೇವಾ ಆಗ್ತದ, ಇಲ್ಲಿ ಬಂದು ತನ್ಮನದಿಂದ ಎಲ್ಲರೂ ಸದ್ಗುರುನಾಥನ ಸೇವೆ ಮಾಡಿ ಆತನ ಪುಣ್ಯ ಪರ್ವದಲ್ಲಿ, ಇಂಥ ಶ್ರಾವಣ ಮಾಸದ ಪುಣ್ಯ ಪರ್ವದಲ್ಲಿ ತಾವೆಲ್ಲರೂ ಏನಪ್ಪಾ ಅಂದ್ರ ಇಂಥ ಸದ್ಗುರುಗಳ ಒಂದು ಕೀರ್ತನ, ದಿನನಿತ್ಯ ಭಜನ, ಭಜನೆ ಎಲ್ಲಕ್ಕಿಂತ ಕಲಿಯುಗದಾಗ್ರಿ ನೀವೇನ್ ಯಾವ ಸಿದ್ಧಿನೂ ಆಗಲ್ಲ, ಏನೂ ಆಗಲ್ಲ. ಇದೇನು ನಾಮ ಸಂಕೀರ್ತನ ಜಪನೇ ನಮಗೆ ಸಂಕಟ ಬರುತ್ತೆ. ಮತ್ತೊಂದು ನಮ್ಮ ಕೈ ಅದು ಏನ ಸಿದ್ಧಿ ಪಡ್ಕೊಳಕದ, ಏನ ಮಾಡ್ತದ, ಏನೂ ಆಗುದು. ನಮ್ಮ ಶರೀರ ಶುದ್ಧ ಇಟ್ಕೊಳ್ಳೋದು, ಆ ಪರಮಾತ್ಮನ ಚಿಂತನೆ ಮಾಡೋದು, ನಮ್ಮ ಮಕ್ಕಳಿಗೆ ಒಳ್ಳೆ ಸಂಸ್ಕಾರ ಕೊಡೋದು, ತಾಯಿ ತಂದೆ ನೋಡೋದು, ಇದೊಂದು ಇದ್ರೊಳಗ ಆ ಸಿದ್ದಣ್ಣಪ್ಪನ ಇಟ್ಟು ಅವಂದು ಇಟ್ಟು ನಮ್ಮ ಮನೇಲಿ ಏನಪ್ಪಾ ಫ್ಯಾಮಿಲಿ ಅವನೇ ಮುಖ್ಯ ಇದ್ದಾನೆ. ಹಂಗ ಮಾಡ್ಕೊಂಡು ಹೋದೆ ಅಂದ್ರ ಅಜ್ಜ ನಮ್ಗೆ ಎಂದೂ ಕೈ ಬಿಡುದಿಲ್ಲ. ಬರ್ತಾವ ಸಂಕಟ, ಅವ ಎಂದ ಮಾತ್ರ ನಮ್ಗೆ ಕೈ ಬಿಡುದಿಲ್ಲ. ಅಂತ ಸದ್ಗುರು ದೊರೀತಾರ. ಆದ್ರೆ ಹೇಳ್ತಾರಲ್ಲ, ಅಂತ ಸದ್ಗುರು ನಾವು ಒಂದು ಸೇವಾ ಮಾಡಿ ಧನ್ಯರಾಗೋಣ ಅಂತೇಳಿ ನನ್ನೆರಡು ಮಾತುಗಳು ಮುಕ್ತಾಯ ಮಾಡ್ತೀನಿ. ಹರಿ ಓಂ ತತ್ಸತ್.